ಬಂದ್ರಾ ವಿಡಿಯೋ ನೋಡೋಕ್ಕೆ? ತುಂಬ
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ತುಂಬ ದಿವಸ ಆಗಿತ್ತು ವಿಡಿಯೋ ಮಾಡಿ. ಹಂಡ್ರೆಡ್ ಡೇಸ್ ಆಗಿದೆ, ಹಂಡ್ರೆಡ್ ಡೇಸ್ ಮೇಲಾಗಿದೆ ವಿಡಿಯೋ ಮಾಡಿ. ಇದುವರೆಗೂ ವಿಡಿಯೋ ಮಾಡಿ ಹಾಕಿಲ್ಲ, ಏನಕ್ಕಂದರೆ ಸುಮ್ಮನೆ ಹಾಕಿರಲಿಲ್ಲ. ಸರಿ,
ಯಾಕೆ?
ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಆಗಲೇ ಏಳು ಗಂಟೆಗೆ ಬಿಡಬೇಕಿತ್ತು, ಇವಾಗ ಆಗಲೇ ಎಂಟು ಗಂಟೆ ಆಗಿದೆ. ಈ ಸಲ ಮೂರು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಮೂರು ಪ್ಲೇಸ್ಗೆ ಇವನು ಕೂಡ ಜೊತೆಗೆ ಬರ್ತಾ ಇದ್ದಾನೆ. ಇವನ ಹೆಸರು ಪವನ್ ಅಂತ, ಬ್ರ್ಯಾಕೆಟಲ್ಲಿ ಚುಟ್ಕಿ ಅಂತ ಹಾಕೋಬಿಡಿ. Welcome back to DARSHU'S DIARY YouTube channel.
Wow, beautiful, ಸಖತ್ತಾಗೈತು.
ಇನ್ನೇನು ಒಂದು ಹತ್ತು ಕಿಲೋಮೀಟ್ರ್ ಐತೆ ನಾವು ಹೋಗ್ತಿರೋ ಲೊಕೇಶನ್ಗೆ. ಅದಕ್ಕಿಂತ ಮುಂಚೆ ಇಲ್ಲೊಂದು ಪ್ಲೇಸ್ ಚೆನ್ನಾಗಿ ಕಾಣಿಸ್ತು, ಅದಕ್ಕೆ ನಿಲ್ಸಿದೀವಿ. ಇಲ್ಲಿ ನೋಡಿ, ಆದ್ರೆ ತುಂಬಾ ಗಲೀಜೈತೆ, ಫುಲ್ಲು ನೊರೆ ನೊರೆನೇ ಕಾಣಿಸ್ತೈತೆ. ಇದು ರಿಷಭಾವತಿ ರಿವರು. ಆದ್ರೆ ಏನು ಇದಕ್ಕೆಲ್ಲ ಕೋಳಿ ಕಸ ಎಲ್ಲ ಹಾಕ್ ಹಾಕಿ ಫುಲ್ ಗಲೀಜ್ ಮಾಡಿ ಈ ತರ ಆಗೋಗಿದೆ ಅಷ್ಟೇ. ನೋಡಿ, ಈ ಕಡೆ ಬಂದ್ರೆ ಗೊತ್ತೇ ಆಗಲ್ಲ ಇದು ನೀರೈತೆ ಕೆಳಗಡೆ ಅಂತ. ಆದ್ರೆ ಯಾರನ್ನ ಇಳ್ದ್ಬಿಟ್ರೆ ಅಂತೂ ಹೋದ್ರು ಒಳಗಡೆ. ಫುಲ್ಲು ಅಲ್ಲಿಂದ ಬರ್ತಾ ಇರೋದೆಲ್ಲ ಫುಲ್ ನದಿನೇ, ಆದ್ರೆ ನದಿ ತರಾನೇ ಕಾಣಲ್ಲ ಇದು. ಈ ಕಡೆ ನೋಡಿ ಎಷ್ಟು ಫೋರ್ಸ್ ಆಗಿ ಬರ್ತಾ ಇದೆ ನೀರು. ಇವಾಗ ಅಲ್ಲಿಂದ ಹೊರಟಿದೀವಿ. ಹೊರಟಿ ಇನ್ನೊಂದು ಏಳು ಕಿಲೋಮೀಟರ್ ಇದೆ. ಏಳು ಕಿಲೋ ಫೈನಲಿ ಬಂದಿದ್ದೀವಿ ಲೊಕೇಶನ್ಗೆ. ಬೆಳಗ್ಗೆಯಿಂದ ನಾವು ಯಾವ ಲೊಕೇಶನ್ ಹೇಳ್ತಾ ಇದ್ವಿ, ಎಲ್ಲಿ ಹೋಗ್ತೀವಿ ಎಲ್ಲಿ ಹೋಗ್ತೀವಿ ಅಂತ ಹೇಳ್ತಾ ಇದ್ವಲ್ಲ, ಆ ಲೊಕೇಶನ್ನು ಇವಾಗ ನೋಡಿ ನೀವೇ, ನಿಮಗೂ ಇಷ್ಟ ಆಗುತ್ತೆ. ಇದೇ ಸಿದ್ದಪ್ಪಾಜಿ ಟೆಂಪಲ್. ಇದು ಇದು ಕನಕಪುರ ಹತ್ರ ಇರೋದು.
ಎಲ್ಲಿ ಬರುತ್ತೆ ಅಂತ ಲೊಕೇಶನ್ ಡೀಟೇಲ್ಸ್ ಆಮೇಲೆ ಹೇಳ್ತೀನಿ. ಇವಾಗ ಫಸ್ಟು ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡೋಣ. ನಾವು ಆಗಲೇ ಹತ್ತು ಗಂಟೆ ಆಗಿದೆ ಬಂದಿರೋದು, ಆದರೂ ಇನ್ನೂ ಸ್ವಲ್ಪ ಸ್ವಲ್ಪ ಫಾಗ್ ಇದೆ, ಯಾಕಂದರೆ ಇವಾಗ ಚಳಿಗಾಲ ಅದಕ್ಕೆ. ಇಲ್ಲೊಂದು ಅಂಗಡಿ ಇದೆ, ಇಲ್ಲಿಂದ ಮೇಲೆ ದೇವಸ್ಥಾನ. ಇದು ರೀಸೆಂಟಾಗಿ ಓಪನ್ ಆಗಿರೋದು, ಆದರೂ ತುಂಬ ಫೇಮಸ್ ಆಗಿದೆ ಆಗಲೇ ಇನ್ಸ್ಟಾಗ್ರಾಮಲ್ಲಿ. ನಾವು ಅಲ್ಲಿಂದನೇ ಬಂದಿರೋದು. ಇದೆ ನೋಡಿ ದೇವಸ್ಥಾನ. ಈ ದೇವಸ್ಥಾನ ಹೆಸರು ಶ್ರೀ ಉದಾರಹಳ್ಳಿ ಸಿದ್ದೇಶ್ವರ ಸ್ವಾಮಿ ಅಂತ. ದೇವ್ರನ್ನ ತೋರಿಸ್ತೀನಿ ನೋಡಿ.
ಬೆಳಕು ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಇಲ್ಲೆಲ್ಲ ಕುತ್ಕೊಳ್ಳೋಕ್ಕೂ ತುಂಬ ಜಾಗ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೂ ಡೆವಲಪ್ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಇನ್ನೂ ಏನೋ ಕಟ್ತಾ ಇದ್ದಾರೆ. ಹೊಸದಿದು, ಇನ್ನೂ ಅಷ್ಟೊಂದು ಜನಕ್ಕೆ ಗೊತ್ತಿರಲ್ಲ.
ಶ್ರೀ ಕ್ಷೇತ್ರ ಉದಾರಳ್ಳಿ ಸಿದ್ದೇಶ್ವರ ಬೆಟ್ಟ ಉದಾರ ಸಿದ್ದೇಶ್ವರ ಸ್ವಾಮಿ ತಪಸ್ ಮಾಡ್ತಕ್ಕಂಥ ಸ್ಥಳ ಇದು.
ಹ್ಞೂ
ಸಿದ್ದೇಶ್ವರ ಸಿದ್ದಪ್ಪಾಜಿ ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಉಂಡಂಥದ್ದು. ಹಾಗೂ ಇದು ದಕ್ಷಿಣಾಮೂರ್ತಿ. ಇಲ್ಲಿ ಏನೇ ಆರ್ಥಿಕ ಸಮಸ್ಯೆ ಆಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು, ಅನಾರೋಗ್ಯ ಸಮಸ್ಯೆ, ಮದುವೆ ಆಗದೆ ಇರೋರು ಹಾಗೂ ಏನೇ ಸಮಸ್ಯೆ ಇದ್ರು ಇಲ್ಲಿ ಬಗೆಹರಿಯುತ್ತೆ. ಸಂಕಲ್ಪ ಮಾಡಿ ಮೂರು ಪ್ರದಕ್ಷಿಣೆ ಹಾಕೋದ್ರಿಂದ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಇಲ್ಲಿ ಸಿದ್ದೇಶ್ವರ ಸಿದ್ದಪ್ಪಾಜಿ ಎಲ್ಲರೂ ನೆಲೆಗೊಂಡಂತ ಜಾಗ ಇದು.
ಲೊಕೇಶನ್
ಲೊಕೇಶನ್ ಕನಕಪುರ ತಾಲೂಕು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಜಿಲ್ಲೆ ಕೊತ್ತನೂರು ಪೋಸ್ಟು, ಉದಾರಳ್ಳಿ ಗ್ರಾಮ. ಚನ್ನಪಟ್ಟಣದಿಂದ ಇಪ್ಪತ್ನಾಲ್ಕು ಕಿಲೋಮೀಟ್ರು, ಕನಕಪುರದಿಂದ ಹದಿನೆಂಟು ಕಿಲೋಮೀಟ್ರು, ಹನ್ನೆರಡು ಕಿಲೋಮೀಟ್ರು ಹಾಗೂ ರಾಮನಗರದಿಂದ ಇಪ್ಪತ್ನಾಲ್ಕು ಕಿಲೋಮೀಟ್ರು, ಬೆಂಗಳೂರಿಂದ ಕರೆಕ್ಟ್ ಅರವತ್ತೆಂಟು ಕಿಲೋಮೀಟ್ರ್.
ಹಾಂ, ಅದೇ. ಎಷ್ಟು ವರ್ಷ ಆಯ್ತು ಇದು ಓಪನ್ ಆಗಿ?
ಒಂಬತ್ತು ತಿಂಗಳಾಗಿದೆ.
ಹಾಂ. ಇಲ್ಲಿದು ಸ್ಪೆಷಾಲಿಟಿ ಏನು ಮತ್ತು ಅವರು ಹೇಳ್ದಂಗೆ ಲೊಕೇಶನ್ನು ಎಲ್ಲ ಅಡ್ರೆಸ್ ಎಲ್ಲ ಹೇಳಿದ್ದಾರೆ. ಇನ್ನೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ನನಗೆ ಕಮೆಂಟ್ ಹಾಕಿ, ನಾನು ನಿಮಗೆ ಲೊಕೇಶನ್ ಕಳಿಸ್ತೀನಿ. ಇಲ್ಲಿ ಇನ್ನೊಂದು ಹಿಂದೆಗಡೆನೇ ಒಂದು ಚಿಕ್ಕದು ಮೂಲ ದೇವರಿದೆ. ಎಲ್ಲ ಫುಲ್ಲು ಕರೆಕ್ಟಾಗಿ ಚೆನ್ನಾಗಿ ಡೆವಲಪ್ ಮಾಡ್ತಾಯಿದ್ದಾರೆ. ರೋಡ್ ಕೂಡ ಅಷ್ಟೇ, ನಾನು ಹೋಗ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ.
ಇಲ್ಲ ನೀನು
ಪ್ರಸಾದ ಕೊಟ್ಟಿದ್ದಾರೆ. ಹೆಂಗೈತೆ ದೇವಸ್ಥಾನ?
ಸೂಪರ್ ಆಗಿದೆ. ಮತ್ತೆ ಮತ್ತೆ ಫ್ಯಾಮಿಲಿ ಜೊತೆ ಬರ್ಬೇಕನ್ಸ್ತದೆ, ಹಂಗಿದೆ.
ಹ್ಞೂ ಮುಂಚೆ ಯಾವ ಥರ ಹೋಗಿದ್ಯಾ?
ಇದೇ ಮೊದಲನೇ ಸಲ ನೀನು ಬರ್ತಿರೋದು ಫಸ್ಟೇ.
ಅಂದರೆ ನಾನು ಬೇರೆ ಕಡೆ ಹೇಳ್ತಾ ಇರೋದು ಈ ಥರ.
ಏ ಇಲ್ಲಪ್ಪ.
ಇವಾಗ ದೇವ್ರ ದರ್ಶನ ಎಲ್ಲ ಆಯ್ತು, ಪ್ರಸಾದ ಎಲ್ಲ ತಿನ್ಕೊಂಡು ಹಂಗೆ ಅಲ್ಲಿರೋ ದೇವಸ್ಥಾನ ಅಲ್ಲಿಂದ ಹಂಗೆ ಇಳ್ಕೊಂಡು ಇಲ್ಲಿ ಬಂದ್ರೆ ಇಲ್ಲೊಂದು ಬಾವಿ ಇದೆ, ಅದು ಆಮೇಲೆ ತೋರಿಸ್ತೀನಿ. ಇಲ್ಲಿ ನೋಡಿ, ನಂದಿ ಬಾಯಿಂದ ಮತ್ತೆ ಅಲ್ಲಿ ಶಿವಲಿಂಗ ಮೇಲೆ ಹಾವು ಬಾಯಿಂದ ನೀರು ಬರ್ತಾ ಇರುತ್ತೆ. ಇದ್ರ ಸುತ್ತ ಎಷ್ಟು ಲಿಂಗ ಐತೆ ಅಂತ ಗೊತ್ತಿಲ್ಲ, ಆದ್ರೆ ಇದೇನ್ಕಾರು ಒಂದು ಏನೋ ಇಷ್ಟು ಲಿಂಗ ಇಡ್ಬೇಕಂತಾನೆ ಇಟ್ಟಿರ್ತಾರೆ. ಅದು ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಸುತ್ತ ಫುಲ್ಲು ಎಲ್ಲ ಪ್ರಾಣಿಗಳನ್ನ ಹಾಕಿದ್ದಾರೆ ನೋಡಿ. ಇಲ್ಲಿಂದ ಜನ ಇವಾಗ ಬರ್ತಾವ್ರೆ ಸ್ವಲ್ಪ ಜನ. ಇಲ್ಲೊಂದು ಕಲ್ಯಾಣಿ ಐತೆ, ಅಲ್ಲಿ ಏನು ಏನಂತ ಗೊತ್ತಿಲ್ಲ ಕರೆಕ್ಟಾಗಿ, ಅವ್ರು ಅದ್ರ ಬಗ್ಗೆ ಏನು ಹೇಳಿಲ್ಲ. ಆದ್ರೆ ಇಲ್ಲಿ ಒಳಗಡೆ ಎಲ್ಲ ಕಾಯಿನ್ ಎಲ್ಲ ಎಸ್ತವ್ರೆ. ಫೋಕಸ್ ಆಗ್ತಿಲ್ಲ. ಕಾಯಿನ್ ಎಲ್ಲ ಕಾಣಿಸ್ತಿರ್ಬೋದು, ಇದ್ರ ಒಳಗಡೆ ಎಲ್ಲ ಎಸ್ತವ್ರೆ ಎಷ್ಟೊಂದ್ ಜನ. ಇಲ್ಲಿಂದ ಅಲ್ಲೋದ್ರೆ ಅಲ್ಲಿ ಪಾರ್ಕಿಂಗ್ ಇದೆ. ಇಲ್ಲಿಂದ ಹೊಡ್ತಾ ಇದೀವಿ ಇವಾಗ. ಇಲ್ಲಿಂದ ನೆಕ್ಸ್ಟ್ ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ. ಅದು ಇಲ್ಲಿಂದ ಒಂದು ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಇದೆ, ಅದು ಹತ್ರನೇ. ಅದು ತುಂಬ ಎಲ್ರಿಗೂ ಗೊತ್ತೇ ಇರುತ್ತೆ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಅದು. ಅದಾದ್ಮೇಲೆ ಇನ್ನೂ ಒಂದು ಪ್ಲೇಸ್ಗೆ ಹೋಗ್ತಾ ಇದೀವಿ, ಅದಕ್ಕೆ ನೀವು ವೆಯ್ಟ್ ಮಾಡಲೇಬೇಕು. ರೋಡ್ ಇನ್ನ ಕಟ್ತಾ ಇದ್ದಾರೆ, ಇನ್ನ ರೋಡ್ ಎಲ್ಲ ಆಗಿಲ್ಲ. ಆದ್ರೆ ದೇವಸ್ಥಾನ ಮಾತ್ರ ಚೆನ್ನಾಗೈತೆ. ನೀವು ಬನ್ನಿ ಎಲ್ಲರೂ. ಲೊಕೇಶನ್ ಬೇಕಂದ್ರೆ ಕಮೆಂಟ್ ಮಾಡಿ. ಕಾರ್ಗಳೆಲ್ಲ ಹೋಗೋಕ್ಕಾಗುತ್ತೆ, ಮತ್ತೆ ಏನೋ ಟಿ ಟಿ ವ್ಯಾನ್ ಕೂಡ ಹೋಗ್ಬೋದು. ಆದ್ರೆ ಅದು ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ ನಮ್ಗೂನು. ನಾವು ಬರೀ ಬೈಕಲ್ಲಿ ಬಂದಿರೋದು. ಆ ಕಡೆ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಗುಂಡಿ ಐತೆ ಇಲ್ಲಿ. ಅರ್ಧ ಮಣ್ ರೋಡು, ಅರ್ಧ ಸಿಮೆಂಟ್ ರೋಡು ಇನ್ನ ಆಗ್ತಾ ಇದೆ. ಮೇಲಿಂದ ಮಾಡ್ಕೊಂಡ್ ಬರ್ತಾವ್ರೆ ರೋಡು, ಇನ್ನ ಫುಲ್ ರೋಡ್ ಆಗಿಲ್ಲ, ಅರ್ಧ ಅಷ್ಟೇ ಆಗಿರೋದು. ಇವಾಗ ಇನ್ನೊಂದ್ ಪ್ಲೇಸಿಗೆ ಬಂದಿದ್ವಿ. ಇದು ಕತೆ ಏನ್ ಮಾಡ್ದ ಅಂದ್ರೆ, ಇವನು ಮ್ಯಾಪ್ ಹಾಕೊಳ್ಳೋ ಕಬ್ಬಾಳಮ್ಮ ಟೆಂಪಲ್ಗೆ ಅಂತ ಹೇಳಿದ್ರೆ ಕನಕಪುರ ಆ ಕಡೆ ಇರೋದು ಕಬ್ಬಾಳಮ್ಮ ಹಾಕೋನೆ, ಹೋಗ್ಬಿಟ್ಟು ನಲ್ವತ್ತು ಕಿಲೋಮೀಟರ್ ವಾಪಸ್ ಕರ್ಸ್ಕೊ ಬಂದವನೆ, ಸುಮ್ನೆ ವೇಸ್ಟ್ ಮಾಡ್ಸವನೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು. ನಮ್.
ಇವಾಗ ಬಂದಿದೀವಿ, ಫುಲ್ಲು ಜನ ಅವರೇ. ಇವತ್ತು ಟ್ಯೂಸ್ಡೇ ಅಲ್ವಾ, ಅದಕ್ಕೆ ಅಲ್ಲಿ ನೋಡಿ ಫಾಗ್ ತುಂಬ್ಕೊಂಡ್ಬಿಟ್ಟಿದೆ ಬೆಟ್ಟ. ಇವಾಗ ಪೂಜೆ ಸಾಮಾನು ಇಸ್ಕೊಂಡಿದೀವಿ, ಹೋಗ್ಬೇಕು. ನೋಡೋಣ ಏನ್ ನೋಡ್ತೀಯ ಬೆಟ್ಟ.
ಇವಾಗ ದರ್ಶನ ಎಲ್ಲ ಆಯ್ತು. ಇವಾಗ ಫಸ್ಟ್ ಟಿಫನ್ ಮಾಡಕ್ ಹೋಗ್ಬೇಕು. ಟಿಫನ್ ಮಾಡಿಲ್ಲ ಇಬ್ರು. ಇವಾಗ ಟಿಫನ್ ಮಾಡೋಕ್ಕೆ ಇಲ್ಲೇ ದೇವಸ್ಥಾನ ಆಪೋಸಿಟ್ ಕಾಣಿಸ್ತಿಲ್ಲ, ದೇವಸ್ಥಾನ ಆಪೋಸಿಟ್ ಬಂದಿದ್ವಿ. ಅವರೆಕಾಳು ಬಾತ್ ಅಂತ ಇದೆ, ಅವರೆಕಾಳು ಬಾತು ಬೋಂಡ ತಿನ್ಕೊಂಡು ನೆಕ್ಸ್ಟ್ ಇನ್ನೂ ಒಂದು ಪ್ಲೇಸ್ಗೆ ಹೋಗ್ತೀವಿ. ಅದಂತೂ ನಾವು ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದೀವಿ, ಹೆಂಗಿರುತ್ತೆ ಆ ಪ್ಲೇಸ್ ಅಂತ ನೋಡೋಣ. ಇವಾಗ ಟಿಫನ್ ಮಾಡ್ಕೊಂಡು ಬಿಟ್ಟಿದೀವಿ ನೆಕ್ಸ್ಟ್ ಪ್ಲೇಸ್ಗೆ ಅಂತ. ನೆಕ್ಸ್ಟ್ ಪ್ಲೇಸ್ ಯಾವುದು ಅಂತ ಅಲ್ಲಿ ಹೋಗ್ಬಿಟ್ಟೆ ತೋರಿಸ್ತೀನಿ. ಫೋನಲ್ಲಿ ಜಾಸ್ತಿ ಚಾರ್ಜ್ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಫೋನ್ ಚಾರ್ಜ್
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ.
ಅಲ್ಲಿಗೆ ತುಂಬಾ ಚಾರ್ಜ್ ಬೇಕಾಗುತ್ತೆ. ನೋಡೋಣ, ನಾವು ಅಂದ್ಕೊಂಡ್ರ ಥರ ಇದ್ರೆ ಪರವಾಗಿಲ್ಲ. ಆದ್ರೆ ನಾವು ಬೆಳಗ್ಗೆಯಿಂದ ಯಾವ ಪ್ಲೇಸಿಗೆ ವೆಯ್ಟ್ ಮಾಡ್ತಾ ಇದ್ವಿ ಅಂದ್ರೆ ಇವಾಗ ಆ ಪ್ಲೇಸಿಗೆ ಬಂದು ತಲುಪಿದೀವಿ. ಅದು ಯಾವ ಪ್ಲೇಸ್ ಅಂತ ನಿಮ್ಗೂ ತೋರಿಸ್ತೀವಿ ನೋಡಿ.
Wow, beautiful.
ಈ ಕಡೆ ನೋಡಿ, ಸ್ಟೆಪ್ಸ್ ಹತ್ರ ಇದೆಯಲ್ಲ, ಇಲ್ಲೇ ಇಲ್ಲೇ ಬಂದು ಎಲ್ಲರೂ ಜಾಸ್ತಿ ಫೋಟೋಸ್ಗಳು ತಕ್ಕೊಳ್ಳೋದು. ಆದ್ರೆ ಇಲ್ಲಿ ಜಾಸ್ತಿ ನೀರು ಹರಿತಾ ಇತ್ತು, ಆದ್ರೆ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ನೋಡಿ, ಫಿಶಿಂಗ್ ಕೂಡ ಮಾಡ್ತಾ ಇದಾರೆ ಹುಡುಗರು. ನಮ್ಗೆ ಹತ್ಕೊಂಡ್ ಬರಕ್ಕೆ ಅಲ್ಲಿ ಬಟ್ಟೆ ನೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಇಲ್ಲಿಂದ ಬರ್ಬೇಕು ಸ್ಟೆಪ್ಸ್ ಇಂದ. ಆದ್ರೆ ಅಲ್ಲಿ ಫುಲ್ ಜಾಸ್ತಿ ವಾಟರ್ ಇದೆ, ಅಲ್ಲಿ ಬರಕ್ ಆಗಲ್ಲ ಅಂದ್ಬಿಟ್ಟು ಅಲ್ಲಿ ಮೇಲಿಂದ ಇಳ್ಕೊಂಡು ಹಿಂಗೆ ನಡ್ಕೊಂಡು ಹೋಗಿ ಆ ಕಡೆ ಲಾಸ್ಟ್ಗೆ, ಅಲ್ಲಿ ಲಾಸ್ಟ್ ಇಂದ ಇಲ್ಲಿ ಇಳ್ಕೊಂಡು ಮತ್ತೆ ಅಲ್ಲಿಂದ ಜಂಪ್ ಮಾಡಿ ಇಲ್ಲಿಂದ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಬಾಹುಬಲಿ ವಾಟರ್ ಫಾಲ್ಸ್. ಆದ್ರೆ ನೀರ್ ಜಾಸ್ತಿ ಇದ್ರೆ ಇನ್ನ ಚೆನ್ನಾಗಿರ್ತಿತ್ತು. ಆದ್ರೆ ನೀರ್ ಕಮ್ಮಿ ಆಗಿದೆ. ಟೆನ್ ಡೇಸ್ ಬ್ಯಾಕ್ ಒಂದ್ ವಿಡಿಯೋ ನೋಡಿದೆ ನಾನು, ಅಲ್ಲಿ ಫುಲ್ಲು ಜಾಸ್ತಿ ನೀರಿತ್ತು ಅಂತ ಬಂದಿದ್ದು ಇಲ್ಲಿಗೆ. ಆದ್ರೆ ಸ್ವಲ್ಪ ನೀರ್ ಕಮ್ಮಿ ಆಗಿದೆ, ಪರವಾಗಿಲ್ಲ. ಅವರೆಲ್ಲ ಇಲ್ಲೇ ಇಷ್ಟೊತ್ತರೆಗೂ ಕುತ್ಕೊಂಡು ಮೀನ್ ಹಿಡಿತಾ ಇದ್ರು. ಇವಾಗ ಅವ್ರ ಹತ್ರ ನಮ್ಮಿಬ್ರದ್ದು ಒಂದು ಫೋಟೋ ಬೇಕು ಅಂತ ಫೋಟೋ ತೆಗೆಸ್ಕೊಂಡ್ವಿ. ಚೆನ್ನಾಗಿ ಹಿಡ್ಕೊಟ್ಬಿಟ್ಟು ಹೋದ್ರು ಮೀನ್.
ಚೆನ್ನಾಗಿ ಎಲ್ಲ ನಿಮ್ದು ಆಯ್ತು. ಇವಾಗ ಟೈಮ್ ಆಗೋಗೈತೆ, ಇಬ್ರು ಹೊರ್ತೀವಿ. ನಾಲ್ಕು ಗಂಟೆ ಆಗ್ಬಿಟ್ಟೈತೆ. ಇಷ್ಟೊತ್ತವರೆಗೂ ಚೆನ್ನಾಗಿ ನೆಂದಿ full cold water, full heavy force water ಇಂದ ಬಾಡಿ ಫುಲ್ ಮಸಾಜ್ ಆಗ್ಬಿಟ್ಟೈತೆ. ಹೊರಡೋಣ, ಹೊರ ನೋಡಿ ಮೀನು ಹಿಡಿತಾರೆ. ಇವಾಗ ಬೆಂಗಳೂರು ರೀಚ್ ಆದ್ವಿ. ಇನ್ನೇನು ಸ್ವಲ್ಪ ದೂರ ಇದೆ ಮನೆಗೆ, ಒಂದು ಹದಿನೈದು ಕಿಲೋಮೀಟ್ರ್ ಇದೆ. ಹೋದ್ರೆ ಫುಲ್ ಹೋಗ್ತೀವಿ. ಇಲ್ಲಿ ಗೋಬಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನೀರಲ್ಲಿ ಆಟ ಆಡಿ ಸುಸ್ತಾಗ್ಬಿಟ್ಟಿತ್ತು, ನಿಲ್ಸಿದೀವಿ. ತಿನ್ಕೊಂಡು ಹೋಗೋದೆ. ಹೆಂಗಿತ್ತು ಇವತ್ತು?
ಭಾರಿ ಆಗಿತ್ತು.
ಹ್ಮ್ ಇಷ್ಟೇ,
ಸಾಕು,
ಜಾಸ್ತಿ ಹೇಳ್ಬಾರ್ದಂತೆ.
ಜಾಸ್ತಿ ಹೇಳ್ಬಾರ್ದು, ಬೇಜಾರಾಗೋಯ್ತಾರೆ ಅಭಿಮಾನಿಗಳು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಓಕೆ ಗಾಯ್ಸ್, ಇವಾಗ ಪವನ್ ಅವ್ರ ಮನೆ ಹತ್ರ ಬಂದೆ. ಅವನ್ನ ಬಿಟ್ಬಿಟ್ಟು ಮನೆಗೆ ಹೋಗೋಣ ಅಂತ. ಮುಗೀತು ಎಲ್ಲ, ಅವ್ನು ಪೂಜೆ ಸಾಮಾನು ಎತ್ಕೊಂಡು ಹೋಗ್ತಾವನೆ.
ಬಾಯ್ ಬಾಯ್.
ಓಕೆ ಗಾಯ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮನೆಗೆ ಬಂದೆ ನಾನು ಈಗ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಸ್ವಲ್ಪ ವೀಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ವೀಕ್ಲಿ ಒಂದಾರು ಹಾಕೇ ಹಾಕ್ತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್.
ಅಷ್ಟೇ.